ಸಾ ಅಲ್ಲಿ ಜಾಗ ಸ್ಕ್ರೀನ್ ಎಳೆಯಲಿಲ್ಲ ಜನ ನೋಡಿ.
ದಿಲೀಪ, ನಮ್ಮನೆ ಕಡೆ ಪೋಸ್ಟ್ಮನ್ ಬರೋದನ್ನ ನೋಡ್ದೆ. ರಘುವರ ವಿಚಾರ ಏನಾದ್ರೂ ಗೊತ್ತಾಯ್ತೇನಪ್ಪ?
ಛೇ, ಏನಮ್ಮ ಎಲ್ರ ಜೊತೆ ಅರ್ಧ ಗಂಟೆ ಇರೋಕ್ಕೂ ಬಿಡೋಲ್ಲಮ್ಮ ನೀನು. ಯಾವಾಗ ವಟ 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 ಅಂತ ಇರ್ತೀಯ. ಛೇ, ಆ ರಘುನ ಹುಚ್ಚ ಇನ್ನೇ ಬಿಟ್ಟಿಲ್ಲಮ್ಮ ನೀನು. ಅವನೆಲ್ಲಿ ಸೊತ್ತು ಮಲಗಿದಾನೇನೋ, ಆ ವಿಚಾರ ಕಟ್ಕೊಂಡು ನನಗೇನ ಬೇಕಾಗಿದೆ?
ದೀಪ, ಯಾಕೋ ಎತ್ಗಳಿಗೆ ಚುಚ್ಚುವಾಗ ಮಾತಾಡ್ತೀಯಾ? ಅವಳು ಎತ್ತ ತಾಯಿ ಕಣೋ, ಎತ್ತ ತಾಯಿ.
ಅಪ್ಪ, ನೀನು ಮಧ್ಯಕ್ಕೆ ಬಾಯಿ ಹಾಕ್ಬೇಡ, ಸುಮ್ಮನೆ ನಿಂತ್ಕೊಬಿಡು.
ಸುಶೀಲ, ಯಾಕಮ್ಮ ಅಳ್ತಾ ಇದೀಯಾ? ಏನಾಯ್ತಮ್ಮ?
ಏನಾಯ್ತು ಏನಾಯ್ತು ಮಗಳೇ, ಮಾತಾಡೆ.
ಏನಂತ ಹೇಳಪ್ಪ, ಏನಂತ ಹೇಳಿ? ನನ್ನನ್ನು ಯಾಕಪ್ಪ ಮನೆ ಕೊಟ್ರಿ? ನನ್ನನ್ನು ಯಾಕ ಮನೆ ಕೊಟ್ರಿ?
ಯಾಕಮ್ಮ ಏನಾಯ್ತು?
ನಾನು ಏನಂತ ಹೇಳಪ್ಪ ನನ್ನ ಕರ್ಮದ ಕತೆನ? ಮದ್ವೆ ಆದಾಗಿಂದ ಇಲ್ಲಿವರೆಗೂ ನಾನು ನನ್ನ ಗಂಡನ ಮನೇಲಿ ಸುಖವಾಗಿಲ್ಲ. ಆವತ್ತಿಂದ ಇವತ್ನವರೆಗೂ ನನ್ ಗಂಡ ಮೂರೊತ್ತು ಕುಡ್ಕೊಂಡ್ ಬರ್ತಾರೆ. ಮನೇಲಿರೋ ವಸ್ತುನೆಲ್ಲ ತಗೊಂಡೋಗಿ ಮಾರಿದ್ರು. ಅದು ಸಾಲದು ಅಂತ ನನ್ ಮೈ ಮೇಲಿದ್ದ ಒಡವೆನೆಲ್ಲ ಕೇಳ್ತಾರೆ. ನನ್ನ ನಾಯಿಗಿಂತ ಕೀಳಾಗಿ ನೋಡ್ತಾರೆ.
ಕಸಕ್ಕಿಂತ ಕೀಳಾಗಿ ನೋಡ್ತಾರೆ. ನೋಡಿ, ನೀವಾಗ್ಲಿ ಅಣ್ಣ ಆಗ್ಲಿ ಯಾರಾದ್ರೂ ಬಂದು ನನ್ ಗಂಡನ್ಗೆ ಒಳ್ಳೆ ಬುದ್ಧಿ ಹೇಳೋವರ್ಗು ನಾನ್ ಮಾತ್ರ ಇಲ್ಲಿಂದ ಹೋಗೋದಿಲ್ಲ ಅಮ್ಮ, ಹೋಗೋದಿಲ್ಲ.
ಶಕೀಲ, ಈ ಮನೆ ಹೊಸ್ತಿಲೊಳಗೆ ಹೆಜ್ಜೆ ಕೂಡ ಇಡಬಾರ್ದು ಕಣೆ. ಕೊಟ್ಟೆಣ್ಣು ಕುಲುಕ್ ಹೊರತು ಅನ್ನೋ ಹಾಗೆ ಒಂದ್ಸಲಿ ನಿನ್ನಣ್ಣ ಈ ಮನೆನ ಹಾಳು ಮಾಡ್ಕೊಂಡು ನೀನು ಮದುವೆ ಮಾಡ್ಕೊಟ್ಟಿದ್ದಾರೆ. ಇಷ್ಟಾದ್ಮೇಲೂ ಮತ್ತೆ ನೀನು ತವ್ರ ಮನೆ ಸೇರೋದಕ್ಕೆ ನಾನ್ ಆಸ್ಪದ ಕೊಡಲ್ಲ ಕಣೆ. ಏ, ಮುಖ ಏನೇ ನೋಡ್ತಾ ನಿಂತಿದ್ಯಾ? ಮನೆ ಬಿಟ್ಟು ತೊಲಗೆ.
ಅದಕ್ಕೆ ಅದಕ್ಕೆ ಒಂದು ಹೆಣ್ಣಿಗೆ ಮದ್ವೆ ಆದ್ಮೇಲೆ ಆ ಹೆಣ್ಣು ಮತ್ತೆ ತವ್ರ ಮನೆಗೆ ಬರೋದಕ್ಕೆ ಆಸ್ಪದನೇ ಇರೋದಿಲ್ವಾ ಅದಕ್ಕೆ?
ನೋಡಮ್ಮ, ಆಸ್ಪತ್ರೆ ಇದೆ, ಆಸ್ಪತ್ರೆ ಇದೆ. ಒಂದು ಹೆಣ್ಣು ಬರುವಂತೆ ಬಂದ್ರೆ ಮಾತ್ರ ಆಸ್ಪದ ಇದೆಯಮ್ಮ. ಒಂದು ಹೆಣ್ಣು ಗಂಡು ಮನೆ ಬಿಟ್ಟು ತವರು ಮನೆಗೆ ಬಂದ್ರೆ ಆಸ್ಪದ ಇಲ್ಲಮ್ಮ, ಆಸ್ಪದ ಇಲ್ಲ. ಒಟ್ಟಲ್ಲಿ ನಿನ್ನನ್ನ ಯಾವ್ದ ಒಟ್ಟಲ್ಲಿ ನಿನ್ನನ್ನ ಕರೆದೇನೆ ಓಡೋಡಿ ಬಂದಿದ್ದೀನ ತವ್ರ ಮನೆಗೆ, ನಿನ್ ಜನ್ಮ ನಾಚಿಕೆ ಆಗಲ್ಲ.
ಹಾಗಾದ್ರೆ ಹಾಗಾದ್ರೆ ನನ್ನ ಗಂಡ ನನಗೇನೇ ತೊಂದರೆ ಕೊಟ್ರು ನನ್ನನ್ನ ನೀವು ಅಲ್ಲೇ ಇದ್ಬಿಡು ಅಂತ ಹೇಳ್ತೀರಾ ಅಣ್ಣ? ನೀವು ನನ್ನ ಗಂಡನ ಬುದ್ಧಿ ಹೇಳೋದಕ್ಕೆ ಬರೋದೇ ಇಲ್ವಾ?
ನಿನ್ನ ಗಂಡನ ಗುಣಗಳನ್ನ ಸರಿ ಮಾಡ್ಕೊಳ್ಳುವುದು ನಿನ್ನ ಹೆಂಡತಿಯಾದ ಕರ್ತವ್ಯ ಹೊರತು ಮದುವೆ ಮಾಡಿಕೊಟ್ಟ ಸಂಬಂಧಿಕರದಲ್ಲಮ್ಮ. ನಿನ್ನ ಪಾಲ ಬಂದ್ರೆ ಅಡಿಯನ್ನ ಸರಿ ಮಾಡಿಕೊಂಡು ಊಟ ಮಾಡ್ಬೇಕೆ ಹೊರತು ಆ ವಿಚಾರಕ್ಕೂ ನನಗೂ ಯಾವ ಸಂಬಂಧ ಇಲ್ಲಮ್ಮ.
ದಿಲೀಪ, ಏನು ಅಂತ ಮಾತಾಡ್ತಿದ್ಯೋ? ನಿನ್ನ ಒಡಹುಟ್ಟಿದ ತಂಗಿ ಕಾಣೋಳು ನಿನ್ ತಂಗಿ.
ಅಪ್ಪ, ಮದ್ದಕ್ಕೆ ಬಾಯಿ ಹಾಕ್ಬಿಡ ಅಂತ ಮತ್ತೆ ಹೇಳ್ತಾ ಇದ್ರು ನಿನ್ಗೆ. ಸುಮ್ಗಿದ್ಬಿಟ್ರೆ ಗೆದ್ದೆ ನೀನು.
ಅವಳು ನಿನ್ನ ಒಡ ಹುಟ್ಟಿದ ತಂಗಿ ಕಣು. ಅವಳ ಕಷ್ಟ ಸುಖದಲ್ಲಿ ಭಾಗಿಯಾಗ್ಬೇಕದು ತವ್ರ ಮನೆಯಾದ ನಮ್ಮ ಧರ್ಮ ಅಪ್ಪ. ಮದುವೆ ಮಾಡ್ಕೊಟ್ಮೇಲೆ ನಾವ್ ಯಾರಾದ್ರೂ ಒಂದು ಸಲಿನಾದ್ರೂ ಅವಳ ಮನೆಗೆ ಹೋಗಿ ಅವಳ ಗಂಡ ಅವಳನ್ನ ಯಾವ ರೀತಿ ನೋಡ್ಕೋತಾ ಇದ್ದಾನೆ, ಅವಳ ಸಂಸಾರ ಯಾವ ರೀತಿ ನಡೀತಾ ಇದೆ ಅಂತ ನಾವ್ ಯಾರು ಹೋಗಿ ನೋಡ್ಕೊಂಡೇ ಬರ್ಲಿಲ್ಲ. ಅವಳು ಇವತ್ತು ಈ ಮನೆಗೆ ಬಂದು ನನಗೆ ಒಡವೆ ಕೊಡಿ, ಹಣ ಕೊಡಿ, ಸರಿ ಸಂಪತ್ತು ಕೊಡಿ ಅಂತ ಕೇಳ್ತಾ ಇಲ್ಲಪ್ಪ. ನನ್ನ ಸಂಸಾರ ಹಾಳಾಗೋಗಿದೆ, ನನ್ನ ಸಂಸಾರನ ಸರಿಪಡಿಸಂತ ಅಂಗಲಾಚ ಬೇಡ್ತಾ ಇದ್ದಾಳೆ. ಅವಳ ಕಷ್ಟನ ತವ್ರ ಮನೆಯವ್ರ ಜೊತೆ ಹೇಳ್ಕೊಳ್ಳಾರ್ದೆ ಇನ್ಯಾರ ಜೊತೆ ಹೇಳ್ಕೊಂತಾಳೋ? ಒಂದೇ ಒಂದು ದಿನ ನಿನ್ನ ಕೆಲ್ಸಕ್ಕೆ ರಜೆ ಹಾಕಿ ನಿನ್ ತಂಗಿ ಜೊತೆ ಹೋಗಿ ಅವಳ ಗಂಡನ ಬುದ್ಧಿ ಅವಳ ಸಂಸಾರನ ಸರಿಪಡಿಸು, ನಿನಗ್ ಪುಣ್ಯ ಬರುತ್ತೆ.
ನೋಡಿ, ಅವ್ರಿಗೆ ರಜಾ ಇಲ್ಲ, ಹೌದಲ್ವೇನ್ರಿ?
ಹೌದು ಕಣೆ, ಯಾವುದು ರಜಾ ಇಲ್ಲ.
ನೋಡಮ್ಮ, ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿದ್ದಾನೆ ಅಂತ ಬೇರೆಯವ್ರಿಗೆ ಈಗೆಲ್ಲ ಮಾತಾಡೋದು ತಪ್ಪಮ್ಮ, ಅದು ನ್ಯಾಯವಲ್ಲ. ಒಂದ್ ವೇಳೆ ನಮ್ಮ ಮಗಳಿಗೆ ಬಂದ ಪರಿಸ್ಥಿತಿ ನಿಮಗೆ ಬಂದಿದ್ರೆ ನೀನೇನ್ ಮಾಡ್ತಿದ್ದಮ್ಮ?
ಏನ್ ಮಾಡ್ತಿದ್ದೆ ಅಂತ ಹೇಳಿದ್ರೆ ನನ್ನ ಗಂಡನ್ ಚೆನ್ನಾಗಿ ಬುದ್ಧಿ ಹೇಳಿ ದಾರಿ ತರ್ತಾ ಇದ್ದೆ.
ವಿಧಿ ವಿಲಾಸದಿಂದ ನಿನ್ ಗಂಡ ನಿನ್ ಮಾತು ಕೇಳದೆ ಹೋಗಿದ್ರೆ ಆದ್ರೂ ನೀ ತವ್ರ ಮನೆಗೆ ಹೋಗ್ತಿರ್ಲಿಲ್ವಾ?
ತವ್ರ ಮನೆಯವ್ರು ಕರೀದೇನೆ ತವ್ರಿಗೋಗೋದಕ್ಕೆ ನಾನೇ ನಿನ್ನ ಮಗಳಂತೆ ಗಯ್ಯಾಳಿ ಅಲ್ಲ. ಒಂದ್ ವೇಳೆ ನನ್ ಗಂಡ ನನ್ನ ಮಾತನ್ನ ತಿರಸ್ಕಾರ ಮಾಡಿದಿದ್ರೆ ಯಾವ್ದಾದ್ರೂ ಕೆರೆಗೋ ಬಾವಿಗೋ ಬಿದ್ದು ಪ್ರಾಣ ಕಳ್ಕೊತಿದ್ದೆ ವಿನಃ ಮತ್ತೆ ತವ್ರ ಮನೆಗೆ ಓಡ್ ಬರ್ತಾ ಇರ್ಲಿಲ್ಲ.
ಈಗ ಅರ್ಥ ಆಯ್ತಮ್ಮ ನಿಜವಾದ ಗರ್ತಿ ಹೇಗಿರ್ತಾಳೆ ಅನ್ನುವುದು. ನಾನು ಹೇಳ್ತೀನಿ ನೋಡಿ, ಕಲ್ತ್ಕೋ.
ಅರ್ಥ ಆಯ್ತಣ್ಣ, ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ನನ್ನ ಗಂಡ ನನಗೇನೇ ತೊಂದರೆ ಕೊಟ್ರು, ಏನೇ ತೊಂದರೆ ಕೊಡ್ತಿದ್ರು, ನಾನು ಅಲ್ಲೇ ಸಾಯ್ಬೇಕಾಗಿತ್ತು, ಅಲ್ಲೇ ಅನ್ಭವಿಸ್ಬೇಕಾಗಿತ್ತು. ಇಲ್ಲಿಗೆ ಬಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಣ್ಣ, ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಪರವಾಗಿಲ್ಲ ಅಣ್ಣ, ನಾನು 3 ದಿವಸ ಆಯ್ತಣ್ಣ ಊಟ ಮಾಡಿ. 3 ದಿವಸದಿಂದ ನಡೆದು ನಡೆದು ಕಾಲೆಲ್ಲ ಸೋತೋಗಿದೆ, ಸುಸ್ತಾಗ್ತಾ ಇದೆ, ಹೊಟ್ಟೆ ತುಂಬಾ ಹಸಿತಿದೆ ಅಣ್ಣ. ಈ ಮನೆ ಮುತ್ತೈದೆ ಆಗಿರೋ ಅದಕ್ಕೆ ಕೈಲಿ ಇಷ್ಟೇ ಇಷ್ಟ ಅನ್ನ ಕೊಡ್ಸಣ್ಣ, ಇಷ್ಟೇ ಇಷ್ಟು ಕೊಡ್ಸು. ಹಾ, ನಾನು ಇಲ್ಲಿರಲ್ಲ, ಆಚೆ ಹೋಗ್ಬಿಟ್ಟು ನೀವು ಚಪ್ಪಲಿ ಬಿಡೋ ಜಾಗದಲ್ಲಿ ಕೂತ್ಕೊಂಡು ತಿಂದ್ಬಿಟ್ಟು ಹೊರ್ಟೋಗ್ತೀನಿ ಅಣ್ಣ. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ. ಅದಕ್ಕೆ ಇಷ್ಟೇ ಇಷ್ಟ ಅನ್ನ ಕೊಡೋದ್ಕೆ ನಿನ್ ಕಾಲ್ ಮುಗಿದ್ ಕೇಳ್ಕೊತೀನಿ, ಅದಕ್ಕೆ ಇಲ್ಲ ಅಂತ ಹೇಳ್ಬೇಡ. ಅದಕ್ಕೆ
ಅಕ್ಕ ಇಟ್ಕೊ. ಗಂಡನನ್ನ ಬಿಟ್ಟು ಯಾವ ವಿಟನ ನಂಬ್ಕೊಂಡು ಓಡ್ ಬಂದಿದ್ಯೋ ಏನೋ. ನಿನ್ನಂತ ಜಾರಣಿಯ ಪಿಂಡಕ್ಕೆ ನಾನ್ ಊಟ ಹಾಕೋದಾ? ಏಯ್, ಅದೆಂದಿಗೂ ಸಾಧ್ಯ ಇಲ್ಲ ಕಣೆ. ಏನೇ ಮುಖ ನೋಡ್ತಾ ನಿಂತೆ ತೊಳಗೆ.
ಯಾಕೆ ಬಂದೆ, ಯಾಕೆ ಬಂದೆ ಇಲ್ಲಿಗೆ? ಇಲ್ಲಿ ಬರೋ ಬದಲು ನಿನ್ನ ಗಂಡನ ಮನೇಲಿ ನೇಣು ಹಾಕೊಂಡು ಸತ್ತೋಗ್ಬೇಕಾಗಿತ್ತು. ನಿಮ್ಮಂತ ಪಾಪಿ ಮಕ್ಕಳಿಗೆ ನಾನ್ ಜನ್ಮ ಕೊಡೋ ಬದಲು ಬಂಜೆ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ರಿ. ನಿಮ್ಮಂತ ಪಾಪಿ ಮಕ್ಳಿಗೆ ಜನ್ಮ ಕೊಟ್ಬಿಟ್ಟು ಇವತ್ತು ನನ್ನನ್ನ ಜಾರಡಿ ಅನ್ಸ್ಬಿಟ್ಟಲ್ಲ. ನೋಡು, ಹೊರಟೋಗು, ಇಲ್ಲಿಂದ ಹೊರಟೋಗು. ಈ ನನ್ ಸಾರಿ ನನ್ನ ಅಪ್ಪನ ಹೇಳ್ದೆ ಮನೇಲಿ ಕಾಲಿಟ್ಟಿದೆ ಆಗಿದೆ, ನನ್ನ ಆಣೆ ಆಗಿದೆ. ಹೋಗಿ ಹೊರಟೋಗು.
ಹೋಗ್ತೀನಮ್ಮ, ಹೋಗ್ತೀನಿ. ನಾನು ಇಲ್ಲಿರೋದಕ್ ಬರ್ಲಿಲ್ಲ, ನಾನು ಇಲ್ಲಿರೋದೇ ಇಲ್ಲ. ಆದ್ರೆ ಏನ್ ಮಾಡ್ಲಿ ಅಮ್ಮ, ನಾನು ಏನ್ ಮಾಡ್ಲಿ? ನನ್ ಕಷ್ಟ ಅಂತ ಬಂದಾಗ ನೆನಪಾಗಿದ್ದು ನನ್ ತವ್ರ ಮನೆ. ಆದ್ರೆ ನಾನು ಇಲ್ಲಿಗೆ ಬಂದು ನಿಮಗಿಷ್ಟೊಂದು ಕಷ್ಟ ಕೊಡ್ತಾ ಇದ್ದೀನಿ ಅಂತ ಗೊತ್ತಾದ್ಮೇಲೂ ನಾನು ಒಂದು ಕ್ಷಣ ಇರಲ್ಲ ಅಮ್ಮ, ಇರಲ್ಲ. ನನ್ ಗಂಡ ನನಗೇನೇನೋ ಕೊಟ್ರು, ಎಷ್ಟೋ ಕಷ್ಟ ಕೊಟ್ರು, ನಾನಲ್ಲೇ ಸಾಯ್ತೀನಮ್ಮ, ಅಲ್ಲೇ ಸಾಯ್ತೀನಿ. ಇನ್ಯಾವತ್ತೂ ಬರಲ್ಲ, ಬರಬಾರ್ದು ಅಂತ ಅನ್ಕೊಂಡೆ. ಆದ್ರೆ ಏನ್ ಮಾಡ್ಲಿ, ನನ್ ಕರು ಸಂಬಂಧ ಇಲ್ಲಿವರೆಗೂ ಬರೋ ಹಾಗೆ ಮಾಡ್ಬಿಡ್ತಮ್ಮ. ಇನ್ನೊಂದ್ಸಲಿ ಯಾವತ್ತೂ ಬರಲ್ಲಮ್ಮ ನಿನ್ ಪಾದದ ಮೇಲೆ. ಇನ್ಯಾವತ್ತು ಬಂದು ನಿನಗೆ ನಾನು ತೊಂದರೆ ಕೊಡಲ್ಲ ಅಮ್ಮ. ನೀವ್ ಚೆನ್ನಾಗಿರ್ಬೇಕು ಅಷ್ಟೇ, ಇನ್ಯಾವತ್ತು ತೊಂದರೆ ಕೊಡಲ್ಲ. ಅಪ್ಪ, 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 ನಿನ್ ಮಗಳು ನಿರ್ಗತಿಗೆ ಅಗ್ನಿ ಹೋಗ್ತಾ ಇದ್ದಾಳಪ್ಪ. ನನಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡಲ್ವೇನಪ್ಪ? ನಂಗೆ ಆಶೀರ್ವಾದ ಮಾಡಪ್ಪ.
ಏನು ಅಂತ ಆಶೀರ್ವಾದ ಮಾಡಮ್ಮ. ಹೋಗಮ್ಮ, ಹೋಗು. ನೀನು ಕಲ್ಲಾಗಿ ಬಾಳುವ ಶಕ್ತಿಯನ್ನ ಪರಮಾತ್ಮ ಕರುಣಿಸಲಿ. ಅದೇ ಅಮ್ಮ ನನ್ನ ಆರೈಕೆ, ಅದೇ ನನ್ನ ಆರೈಕೆ.
ನಾನು ಬರ್ತೀನಮ್ಮ. ನಾನು ಅದಕ್ಕೆ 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 ಯಾಕೋ ತುಂಬಾ ಗಂಟ್ಲಾಡ್ತಾ ಇದೆ, ಸ್ವಲ್ಪ ನೀರಾದ್ರೂ ಕೊಡೋಕೆ ಕುಡ್ಕೊಂಡು ಯಾವತ್ತೂ ಬದುಕು ಬರಲ್ಲ. ಅದಕ್ಕೆ ಅದಕ್ಕೆ ನಿನ್ನ ಅಮ್ಮ ಅದಕ್ಕೆ ನೀರ್ ಕೊಡೋದಕ್ಕೆ.
ಅಯ್ಯೋ ಪಾಪ, ನೀರ್ ಬೇಕಾ? ನೀರು ಇಲ್ಲೇ ಇರೋ, ನೀರ್ ತರ್ತೀನಿ.
ಸೊಂಬಲ್.
ಏಯ್ ಕೂತ್ಕೊಳ್ಳೆ ಕೆಳಗೆ, ಕೂತ್ಕೊಳ್ಳೆ ಕೆಳಗೆ. ನೀರ್ ಬೇಕಾ? ನೀರು ಬೇಕಾ? ತಗೋ ತಗೋ. ಬನ್ರಿ, ಇವ್ರನ್ನೇ ನೋಡ್ತೀರಾ, ಬನ್ನಿ ಹೋಗೋಣ.
ಶಕೀಲ, ಯಾಕೆ ಬಂದೆ, ಯಾಕೆ ಬಂದೆ ಇಲ್ಲಿಗೆ? ನಿನ್ ಪಾಲಿಗೆ ತಂದೆ ತಾಯಿ ಸತ್ತೋದ್ರು ಅಂತ ಅಲ್ಲೇ ನಿನ್ನ ಗಂಡನ ಮನೇಲೇ ಇರ್ಬೇಕಾಗಿತ್ತಲ್ವೇನೆ? ಇದನ್ನೆಲ್ಲ ನಮ್ಮ ಕಣ್ಣಾರ ನೋಡ್ಬೇಕು, ನಾವ್ ಅಯ್ಯೋರ್ಬೇಕು ಅಂತ ಇಲ್ಲಿಗೆ ಬಂದೇನೆ.
ಶಕೀಲಾ, ಶಕೀಲಾ,
ಅಪ್ಪ, ನಾನು ಇನ್ಯಾವತ್ತೂ ಬರಲ್ಲ ಅಪ್ಪ, ಬರಲ್ಲ, ನಾನು ಹೋಗ್ತೀನಿ, ನಾನು ಬರ್ತೀನಿ.
ಶಕೀಲಾ, ಶಕೀಲಾ.
ಶಕೀಲ,
ಆ ಸೂತ್ರಧಾರನು ವಾಡಿಸಿದಂತೆ ಹಾಡಲೇಬೇಕು, ಅವನಿಚ್ಛೆಯಂತೆ ನಗಬೇಕು, ಅವನಾಡತಿಯಂತೆ ಅಳಬೇಕು. ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೆ, ಆಸರೆ ನಿನಗಿಲ್ಲ, ಬೇಡಿದ ಸುಖವು ಕನಸಾಯ್ತೆ, ಅಂದದ ಬದುಕು ಬರಡಾಯ್ತೆ. ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೆ, ಆಸರೆ ನಿನಗಿಲ್ಲ, ಬೇಡಿದ ಸುಖವು ಕನಸಾಯ್ತೆ, ಅಂದದ ಬದುಕು ಬರಡಾಯ್ತೆ. ಆ
ಏನಂತ ರೀ ಮಾತಾಡ್ರಿ.
ನಾವಿನ್ನು ಬದುಕಿರ್ಬಾರ್ದು ಸಕಿಲ, ಬದುಕಿರ್ಬಾರ್ದು ರೇಣುಕಾ, ನಾವಿನ್ನು ಬದುಕಿರ್ಬಾರ್ದು ರೇಣುಕಾ, ಬದುಕಿರ್ಬಾರ್ದು.
ಹಾಗೆಲ್ಲ ಮಾತಾಡ್ಬೇಡ್ರಿ, ಹಾಗೆಲ್ಲ ಮಾತಾಡ್ಬೇಡ್ರಿ, ಸಮಾಧಾನ ಮಾಡ್ಕೊಳ್ರಿ.
ಏನು ಅಂತ ಸಮಾಧಾನ ಮಾಡ್ಕೊಳ್ಳಿ. ಎತ್ತ ಮಗಳು ಒಂದಿಡಿ ಅನ್ನ ಕೇಳಿ ತನ್ನ ಅಣ್ಣನಿಂದ ಬಯಸ್ಕೊಂಡೋದ್ಮೇಲೆ ಇದನ್ನೆಲ್ಲ ನೋಡಿ ನಾನಿನ್ನೂ ಬದುಕಿರ್ಬೇಕಾ ರೇಣುಕಾ, ಬದುಕಿರ್ಬೇಕಾ? ಇಲ್ಲ ರೇಣುಕಾ, ನನ್ನಂತ ಪಾಪಿ ತಂದೆ ಬದುಕಿರ್ಬಾರ್ದು.
ಏನಂದ್ರೆ ಹಾಗೆಲ್ಲ ಮಾತಾಡ್ಬೇಡ್ರಿ, ಹಾಗೆಲ್ಲ ಮಾತಾಡ್ಬೇಡ್ರಿ. ಏನಾಗ್ತಾ ಇದೆ ರೀ? ರೀ ಏನಾಗ್ತಾ ಇದೆ ರೀ? ನಂಗೆ ತುಂಬಾ ಭಯ ಆಗ್ತಾ ಇದೆ. ಒಂದ್ ನಿಮಿಷ ರೀ, ತಗೊಂಡ್ ಬರ್ತೀನಿ ರೀ, ತಗೊಂಡ್ ಬರ್ತೀನಿ.
ನಿಂತ್ಕೋ ರೇಣುಕಾ, ನನ್ನ ಎತ್ತ ಮಗಳಿಗೆ ಒಂದಿಡಿ ಅನ್ನ ಸಿಗದೆ ಈ ಮನೆಯಲ್ಲಿ ನಾನು ಸುಧಾ ನೀರನ್ನು ಕುಡಿಯೋದಿಲ್ಲ. ಬೇರೆ ಮನೆಯಿಂದ ನೀರು ತಗೊಂಡು ಬಾ.
ಇಲ್ಲ.